ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯ ಚರಣ ಕಮಲದಲ್ಲಿ ಶತ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಭಾವಿ ಕುಳಿತಿರುವ ಭಕ್ತರ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಅಭಿಮಾನ ಯಾಕ? ಇವತ್ತಿನ ವಿಷಯ ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಜನ್ಮ ಸಿಕ್ಕ್ಯದ ಈ ಭವೊಳಗೆ ಭಾಳ ಭಾಗ್ಯವಂತರು ನಾವೆಲ್ಲ. ನಮ್ಮ ಕರ್ಮ ಹಂಗಿತ್ತು, ಲಕ್ಷ ಚೌರ್ಯಾಂಶಿ ಜನ್ಮ ತಿರುಗಿ ಬಂದ ಬಳಿಕ ಈ ಜನ್ಮ ಸಿಕ್ಕ್ಯದ. ಬಹಳ ಅದ್ಭುತ ಈ ಜನ್ಮ. ನಾವು ಎಲ್ಲೆಲ್ಲೋ ಎಲ್ಲೆಲ್ಲೋ ಏನೋ ಆದೆವು, ಹುಳು ಆದೆವು, ಹಾವು ಆದೆವು, ಕಪ್ಪೆ ಆದೆವು, ತೇಳಾದೆವು, ಜೀವ ಜಂತು ಎಲ್ಲ ಪ್ರಾಣಿ ಆದೆವು. ನಮಗೆ ಯಾವ ಜನ್ಮ ನಾಚಿಕೆ ಇಲ್ಲ, ಶರಮಿದ್ದಿಲ್ಲ, ನಮ್ಮ ಜೀವನದೊಳಗೆ ಏನಿಲ್ಲ, ಇಜ್ಜತಿಲ್ಲ, ಬೇಜಿತ್ತಿಲ್ಲ, ದೊಡ್ಡ ಇಲ್ಲ, ಸಣ್ಣ ಇಲ್ಲ, ಕೈ ಇಲ್ಲ, ಗರೀಬಿ ಇಲ್ಲ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಭಿಕಾರಿ ಇಲ್ಲ, ಭಿಕ್ಷೆ ಬೇಡೋಲ್ಲ, ಭಿಕ್ಷೆ ಕೊಡು ದಾನ ಕೊಡೋಲ್ಲ. ನಮ್ಮ ಜೀವನದಾಗ ನಾವು ಏನಿದ್ದಿಲ್ಲ. ನಮಗೇನು ಆದ್ರೂ ನಮಗೆ ಯಾರು ಕೇಳೋದಿಲ್ಲ, ನಮಗೇನು ಅಭಿಮಾನ ಇದ್ದಿಲ್ಲ. ಒಂದು ನಾಯಿಯಾಗಿ ನಾವು ಒಬ್ಬರು ಮನೆ ಮುಂದೆ ಇದ್ದೇವೆ, ತುತ್ತು ರೊಟ್ಟಿಗಾಗಿ 24 ಗಂಟೆ ಆ ಮನೆ ಚೌಕಟ್ಟು ಕಾಯ್ಬೇಕಾಗ್ಯದ. How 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 ಅಂತ ಹೊಡಿಬೇಕಾಗ್ಯದ ಒಂದು ತುತ್ತು ರೊಟ್ಟಿಗಾಗಿ. ಅಲ್ಲಿ ನಮ್ಮ ಅಭಿಮಾನ ಬಂದಿಲ್ಲ, ಅಲ್ಲಿ ನಮಗೆ ಶರ ಬಂದಿಲ್ಲ ಆ ಜನ್ಮದೊಳಗೆ. ಅಲ್ಲಿ ನಮ್ಗೆ ಹಿರ್ಸ್ ಬಂದಿಲ್ಲ. ಇಂಥ ರೊಟ್ಟಿಗಿಂತ ರೊಟ್ಟಿಗಾಗಿ ನಾಯಿ ಹೊಡೆದೆ ಪೈ ನಾಯಿ, ನಾವು ಖುದ್ದು ನಾಯಿ ಹೊಡಿತಂದ್ರೆ ಮತ್ತೊಂದು ನಾಯಿ ಹೊಡಿತಂದ್ರೆ ಓಡಿ ಓಡಿ ಹೋಗಿ ಕಚ್ತೇವೆ ಅದಕ್ಕೆ. ಎಟ್ ಅಭಿಮಾನ ಅದಕ್ಕೆ, ಎಟ್ ಅದಕ್ಕೆ ಒಂದು ಹಿರ್ಸ್ ಅದಕ್ಕೆ. ಅಭಿಮಾನ ಇದ್ದಿಲ್ಲ ಅಲ್ಲಿ, ಹಿರ್ಸಿತ್ತು. ಅದ್ರ ಬಿಟ್ಟ ಯಾವಾಗ ನಾವು ಮಾನವ ಜನ್ಮ ಸಿಕ್ಕ್ಯದೋ ನಮ್ಮ ಅಭಿಮಾನ ಬಂತು. ಅಭಿಮಾನ ನಮ್ಮ ಜೀವನಕ್ಕೆ ಅಧೋಗತಿ ಪ್ರಾಪ್ತಿ ಮಾಡ್ತದೆ. ಅಭಿಮಾನ ನಮ್ಮ ಜೀವನಕ್ಕೆ ತೈಸ್ನೈಸ್ ಮಾಡಾಕ್ತದ. ಯಾಕಂತ ಕೇಳಿದ್ರೆ ಈ ಭವದೊಳಗೆ ಯಾರು ಶಾಶ್ವತ ಅದ? ಯಾರ ಬಳಿ ಏನು ಶಾಶ್ವತ ಅದ? ಯಾರ ಬಳಿ ಈ ವಸ್ತು ಸಾಕ್ಷಿ ಅದ, ಯಾರ ಬಳಿ ಅಖಂಡ ಅದ.
ಇಲ್ಲಿ ಯಾರಿಗೆ ಏನು ಕಮ್ಮಿ, ಏನ್ ಹೆಚ್ಚಾಗ್ಯದ ಇಲ್ಲಿ ಲೋಕದೊಳಗೆ? ಯಾರಿಗೇನು ಹೆಚ್ಚಾಗಿಲ್ಲ, ಕಮ್ಮಿ ಅದ. ಒಂದು ಕ್ರಿಯೆಯಲ್ಲೇ ಲೋಕದೊಳಗೆ ಭಾಳಷ್ಟು ಕ್ರಿಯೆ ಲೋಕದೊಳಗೆ, ಒಂದು ಕ್ರಿಯೆ ಇಲ್ಲ, ಅನಂತ ಕ್ರಿಯೆಗಳು. ಯಾವ ಕ್ರಿಯೆಯಿಂದ ನಾವು ಜೀವನದ ಮುಕ್ತ ಆಗೋಣ? ಹ್ಯಾಂಗೆ ಜ್ಯೋತಿಷ ಒಂದು ಶಾಸ್ತ್ರ ಪದ್ಧತಿ ನೋಡ್ಬೇಕಾದ್ರೆ ಒಂದು ಮನುಷ್ಯನೊಳಗೆ 108, 107, 126, 115, 130 ಈ ಉಮರ್ ಇರ್ತದೆ. ಆ ಉಮರ್ದಾಗ ನವಗ್ರಹಗಳು ಪೂರ ವಾಸ ಮಾಡ್ತಾವೆ. 7 ವರ್ಷ, 6 ವರ್ಷ, 3 ವರ್ಷ, 1.5 ವರ್ಷ, 17 ವರ್ಷ, 18 ವರ್ಷ, 21 ವರ್ಷ, 22 ವರ್ಷ, 18, 20, 19, 17, ಯಾವ್ಯಾವ ಗ್ರಹಗಳ ಸಮೀಪದೊಳಗೆ ಯಾವ್ಯಾವ ಟೈಪ್ ಐತದೋ ಅದು ಭೋಗಿಸ್ಬೇಕಾಗ್ಯದ. ಹುಟ್ಟಿನ ಹಿಡಿದು ನಮ್ಗೆ 17 ವರ್ಷ ಕೇತು ದಶೆ ಬಂತು, 17 ವರ್ಷ ಶನಿ ದಶೆ ಬಂತು, 17 ವರ್ಷ ಈಗ ಬಂದು ನಮ್ಮ ಜೀವನದಾಗ ಏನು ಮಾಡ್ತಾನವ? ಸಾಯ್ತಾನ ಆಟಿ ಮಾಡತ್ತೆ ಸರಿ ಇರ್ತದೆ, ಏನು ಮಾಡ್ಬೇಕಂತ ಒಂದು ದಿಕ್ಕತ್ತಲ್ಲ. ಅದೇ ಜರ ಜೀವನ ಫಸ್ಟ್ 3 ವರ್ಷ ಗುರು, ಚಂದ್ರ ಹಿಂಗೆ ಸೂರ್ಯನು ಬಂತಂದ್ರೆ ಜೀವನ ಸ್ವಲ್ಪ ಅವ ಎಷ್ಟು ಮಾರ್ಕೆಟ್ದಾಗ ಕಮಸ್ತಾನ, ಹೆಸರು ಇರ್ತದ, ರೊಕ್ಕ ಬರ್ತದ, ಆಯ್ತು. ಸಾಯ ಟೈಮ್ನಾಗ ಎತ್ತಕ್ಕ ಬೆಳಿತಾನೆ, ಹೆಸರು ಕಮಸ್ತಾನೆ. ಆದರೆ ಉಲ್ಟಾಗರ ಸೇವಾ ಏನು ಮಾಡ್ಬೇಕು? 19 ಕೇತುಗ್ರಹ 19 ವರ್ಷದಿಂದನೂ, ಶನಿ 18 ವರ್ಷದಿಂದನೂ ಇಲ್ಲ ಇವು ಯಾರಿಗೆ ಭೋಗಿಸ್ಬೇಕು? ಭೋಗ್ಸೋದು ಗ್ಯಾರಂಟಿ. ಹರ್ ವ್ಯಕ್ತಿ ಬರ್ತಾವ. ಒಂಬತ್ತು ಗ್ರಹ ಯಾರಿಗೆ ಬರಲ್ಲ ಅಂತ ಸಮಸ್ಯೆ, ಹರ್ ವ್ಯಕ್ತಿ ಬರ್ತಾವ. ಬಟ್ ಯಾರಿಗೆ ಬೇಗ ಮುಗ್ತದೆ, ಯಾರಿಗೆ ಬೇಗ ಮುಗಿಲ್ಲ. ಈಗ 18, 17, 10 ಅಂದ್ರೆ ಜೀವನದಾಗ ಎರಡು ಪೈಕಿ 17, 17, 10 ಆದ್ಮೇಲೆ ಸತ್ಯನಾಶ ಆಗೋಯ್ತು ಅಂತ. ಮನುಷ್ಯ ಒಳ್ಳೆಯವನ, ಏನು ಕಮ್ಮಿ ಇಲ್ಲ. ಬಟ್ ದಶೆ ಆಗಲ್ಲ, ದಶೆ ಹೋಗೋದನ್ನ ಹಂಗೆ ಮಾಡ್ಬೇಕು. 17, 10 ಶನಿ, 17, 10 ಕೇತು, 17, 10 ಇವೆಲ್ಲ ಎಲ್ಲಿ ಹತ್ತಿ ಎಲ್ಲಿ ಮಾಡ್ಬೇಕು, ಎಲ್ಲಿ ಏಟ್ ಪಂಡಿತ ಏನು ಮಾಡ್ಬೇಕು, ಏನು ಮಾಡ್ಬೇಕು, ಬಿಡ್ಲಾಕ ಸಾಧ್ಯ ಇಲ್ಲ ಅವ್ನಿಗೆ. ಹಂಗೆ ನಮ್ಮ ಜೀವನದಾಗ ಯಾವುದೇ ಕ್ರಿಯೆ ಇಲ್ಲ, ಹರ್ ಕ್ರಿಯೆನ ನಾವು ಪಾರಾಗಬೇಕಾಗ್ಯದ. ನಮ್ಗೆ ಅಭಿಮಾನ ಯಾಕ? ಅಭಿಮಾನ ಮಹತ್ವ ಏನದ? ಈ ಲೋಕದಾಗ ಲಕ್ಷ್ಮಿ ಯಾರು ಹುಟ್ಟಾಳ ಹೇಳಿ? ಇವ್ರ ಮನೆ ಹಾಳ ಅಂತ ಹೇಳಿ, ಇಲ್ಲಿ ಹಾಳ ಅಂತ ಹೇಳಿ, ಇವ್ರ ಬೆಳೆ ಶಾಶ್ವತ ಹಾಳ ಅಂತ ಹೇಳಿ ಇಲ್ಲ. ಎಷ್ಟು ಮುಂಚೆ 3 ವರ್ಷ, 1.5 ವರ್ಷ, 2 ವರ್ಷ, 3 ವರ್ಷ, 10 ವರ್ಷ, 12 ವರ್ಷ ಇಕ್ಮದಿತ್ತು ಅಂಬಲ್ಲಿ ಕಿಸ್ಮತ್ ಅಂಬಲ್ ಜರ ಸಮರ್ಥಿದ್ದ, ಹರಗುರು ಚರ್ಮ ಸಂಘ ಮಾಡ್ತಿದ್ದ, ಪುರಾಣ ಪುಸ್ತಕ ಕೇಳ್ತಿದ್ದ, ಅವ್ನು ಸಿಕ್ತು ಲಕ್ಷ್ಮಿ ಬಂದಳು ಅಂದ್ರೆ ಒಂದು ಥೋಡೆ ಇಕ್ತ ತಾಳಲ್ಲಿ. ಇವ ತಾಳ ಇವ ಗುರುಗುರು ಮಾಡತ್ತಂದ್ರೆ ಮುಗೀತು ಮಾತು ಖತಮ್. ಯಾವಾಗ ಎಲ್ಲಿ ಹೋಯ್ತೋ ಗೊತ್ತೇ ಆಗಲ್ಲ.
ಹ್ಯಾಂಗಂದ್ರೆ ಈಗ ನಾವು ಗಿಡ ಮೇಲೆ ಈಗ ಕಮ್ಸೆ ಕಮ್ ಭೂಮಿ ಬಿಟ್ಟು 18-20 ಫೀಟ್ ಮ್ಯಾಗ ಇರ್ತದೆ ತೆಂಗಿನ ಗಿಡ. ತೆಂಗಿನ ಗಿಡ ಮೇಲೆ ಒಂದು ಕಾಯಿ ಹತ್ತದ. ನಮ್ಮಲ್ಲಿ ಗಿಡ ಅದ. ಆ ಗಿಡದಾಗ ಪರಮಾತ್ಮ ಮ್ಯಾಗ ತೊಗಲು ಕೊಟ್ಟನ, ಝಂಜೀರ್ ಕೊಟ್ಟನ, ಅದು ಒಳಗೆ ಕಬ್ಬರ್ ಕೊಟ್ಟನ, ಕಲ್ಲಿನಪ್ಲೆ ಒಳಗೆ ಖಬರಿ ಕೊಟ್ಟು ಖಬರೇ ನೀರು ಇಕ್ಕೆ ನಾವು ಲೆಕ್ಕ ಪರಮಾತ್ಮ ದರ್ಪ ಎಂಥದ್ದು ಲೆಕ್ಕ ಹಾಕಿ ನೀರು ಕೆಳಗೆ ಕುಡ್ಲ್ಯಾ ಸಿಗೊಂಟವ. ಆ ಗಿಡಕ್ಕೆ ನೀರು ಹೋಗಿರ್ಬೇಕು ಹೆಂಗೆ? ನೀರು ಹೋಗಿನ ಹೋಗ್ಲಿ, ತೆಂಗಿನೊಳಗೆ ಮ್ಯಾಗ ಬುರ್ಸಾಗ್ಯದ, ಒಳಗೆ ತೆಂಗು ಗಟ್ಟಿ ಆಗ್ಯದ, ಒಳಗೆ ಖಬರಿ ಆಗ್ಯದ, ಒಳಗೆ ಖಬರಿನೊಳಗೆ ನೀರವ. ಹೆಂಗೆ ನೋಡ್ರಿ, ಎಷ್ಟು ತಾಜುಕ್ ಮಾಡ್ತದ. ಕುಡ್ಲಾಕ ಕುಂತವ ಹ್ಯಾಂಗ ಕುಡ್ತಾನೆ, ಎಲ್ಲಿದ್ರೂ ಕುಡ್ತಾನೆ. ನೀವು ಟೇಮ್ ಅಷ್ಟೇ. ಕುಡ್ಲಾಕ ಕುಂತವ ನೀವು ಬರೋದ್ ಕಿಸ್ಮತ್ ಎದುರಿಗೆ ಬರ್ತದೆ. ಹೋಗ್ಲಾಕ ಹೋಯ್ತಲ್ಲ, ಹೋಗ್ಲಾಕ ಕುಂತಲ್ಲ, ನೀವು ಹತ್ತು ದರ್ವಾಜ ಬಂದ್ ಮಾಡಿ ಪೂರಾ ಮನೆ ಮಂದಿ ಕಿಲಕ ಹಾಕಿ ಕುಂತ್ರು ಅದು ಇಂತು ಕೇಳಿ ಹೋಗೋದು ಗ್ಯಾರಂಟಿ ಲಕ್ಷ್ಮಿ. ಕೊಡೋನು ಅವನೇನ, ತಗೊಂಡು ಒಯ್ಯೋನು ಅವನೇನ. ನಮಗ ಅಭಿಮಾನ ಯಾಕ? ಕೊಡೋವನು ಅವನೇ ಅದಾನ, ಹೋಗೋನು ಅವನೇನ. ನಮ್ ಕಿಮ್ಮತ್ ಕೊಡೋನು ಅವನೇ ಅನ, ಕಿಮ್ಮತ್ ಒಯ್ಯೋನು ಅವನೇನ, ಬೇಜತಿ ಮಾಡೋನು ಅವನೇನ, ಇಜ್ಜತ್ ಮಾಡೋನು ಅವನೇನ. ನಮ್ದಲ್ಲಿ ಏನು ಒಂದು ಕಿಂಕರ್ ಎಳ್ಳಿನ ದಾಂಡ್ ನಮ್ದಲ್ಲಿ ಏನಿಲ್ಲ, ನಮ್ದಲ್ಲಿ ಯಾನ್ ಆಗ್ಲ ಸಾಧ್ಯ ಇಲ್ಲ. ಈ ಲೋಕದಾಗ ಯಾವನೂ ಭಲೇಸ ಭಲೇಸ ಆಗಲಿ, ಯಾವ ಬಲ ಏನಿಲ್ಲ, ಎಲ್ಲ ಅವನ ಮರ್ಜಿ ಅದ, ಅವನ ಮನಸ್ಸಿಗೆ ಬರ್ಬೇಕು. ಅವನ ಪಸಂದ್ ಯಾರು ಬಂದು ಲೋಕದಾಗ ಭಾಳ ಬರ್ತಾರೆ, ಅವನ ಪಸಂದ್ ಯಾರಿಗೆ ಬಂದಿಲ್ಲೋ ಅವ ಈ ಲೋಕದಾಗ ಮೆರ್ಲೆ ಸಾಧ್ಯ ಇಲ್ಲ. ಆನೆ ಘಟದಾಗ ಇರ್ತದೆ, ಒಂದು ಕಾಯಿ ಇರ್ತದೆ, ಕಾಯಿ ಅದ್ರ ನೆನಪು, ನನ್ನ ಹೆಸರು ಹೇಳೋಣ. ಆ ಕಾಯಿ ಗಟ್ಟಿ ಇರ್ತದೆ ಬಳಿಕ ಆ ಆನೆ ಅದಕ್ಕೆ ಮೇಲೆಲ್ದು ಅದು ಅದಕ್ಕೆ ಒಡೆಯಲ್ದು. ಹಾಗೆ ನುಗ್ಗು ರಾತ್ರಿ ಮೈದಾಕ ಹೊತ್ರ ಸಂಡ ಸಿಕ್ತಂದ್ರೆ ಅದು ಅದು ಹೆಂಗೆ ಅಪ್ಪಟ್ಟು ಹಂಗೆ ಹೋಯ್ತು ಅಂತ. ನಾವು ನೋಡಿಲ್ಲ, ಅಮ್ಮ ಮಾತು ಕೇಳಿದೆ. ಬಟ್ ಒಳಗಿದ್ದಂಥ ತೀಜ್ ಇರ್ತದೆ, ಅದು ತೀಜ್ ಪೂರ ಭಸ್ಮ, ಒಳಗಿನ ಪೂರ ಕುದ್ದೋಯ್ತು ಅಂತ. ಕಾಯಿ ಸೇಮಿಗೆ ಅದು ಒಡೆದಿಲ್ಲ ಇಲ್ಲ, ಒಳಗೆ ಸುದ್ದಿ ಒಳಗೆ ಪೂರ ಕುದ್ದೋಗ್ಯದ. ಹಂಗೆ ಅದರಂತೆ ಲಕ್ಷ್ಮೀಲಿ ಇರ್ಲಕ್ಕ ಸಾಧ್ಯ ಇಲ್ಲ. ಹೆಂಗೆ ಹಂಗ ಆ ಆನೆ ಕಾಯಿ ತಿಂತ ಬಳಿಕ ಒಡೆಯಲ್ದು ನುಂಗಲ್ದು, ಆ ಒಡೆಯಲ್ದು ಏನು ಮಾಡೋದು ಬಳಿಕ ಅಂದ್ರೆ ಒಳಗಿದ್ದಂಥ ಕಾಯಿ ತನ್ನ ತಾ ಕರ್ಗೋಯ್ತು ಅಂತ. ಅದು ಹೆಂಗದ? ಹಂಗೆ ಲಕ್ಷ್ಮೀ ತಾಯಿ ಇಲ್ಲಿ ಇರ್ಲಕ್ಕೂ ಸಾಧ್ಯ ಇಲ್ಲ, ಹಿಡಿದ್ರೆ ಯಾರು ಮಣ್ಣಾಗೂ ಸಾಧ್ಯ ಇಲ್ಲ, ಹೋಗಕ್ಕೆ ಗ್ಯಾರಂಟಿ ಇಲ್ಲ ಅಂತ ಅಭಿಮಾನ ಯಾಕೆ? ನಮ್ಮ ಜೀವನದೊಳಗೆ ನಾ ಇಲ್ಲಿ ಸಾಧು ಆಗಿ ಬಳಿಕ ಪಹಲೆ ಸಾಧು ಟೈಪೇ, ಬಟ್ ಈಗ ನೀ ಪಡೆದ ನೋಡ 20 ವರ್ಷ ಸಾಧು ಜಾಗದಾಗ ನಾವೇನಾದ್ರು ಒಂದು ನಾಲ್ಕು ಸಾಧು ಸರ್ಪಂಚ್ಗಳು ನೋಡಿದೆ. ಸರ್ಪಂಚಿಂದ ಎಲೆಕ್ಷನ್ ನಿಂತಂದ್ರೆ ಮನೆಗೆ ಬರ್ತಾವೆ, ಓಟ್ಗಳು ನಮಸ್ಕಾರ ಮಾಡ್ತಾವ, ಸಾಷ್ಟಾಂಗ ನಮಸ್ಕಾರ ಆಗ್ತಾವ, ಕಾಲು ಬೀಳ್ತಾವ, ಕೈ ಜೋಡಿಸ್ತಾವ. ನೀವು ಹೇಳಿಂದೇ ಮಾಡ್ತೀಯ ಅಂತವ್, ಹೇಳಿಂದೇ ಮಾಡ್ತೀಯ ಅಂತವ್, ಹೇಳಿ ಮಾಡ್ತೀಯ ಅಂತ ಗೆದ್ದು ಓಟ್ ಹಾಕಿ ಬಿದ್ದು ಗೆದ್ದು ಬಿದ್ದ ಓಟ್ ಹಾಕ್ದು ಮಂದಿ ಅಂದ್ರೆ ಗೆದ್ದ ಅಂದ್ರೆ ಮನುಷ್ಯ ಮುಗೀತು. ಅವ ಯಾರಿಗೆ ಸಿಗಲ್ಲ, ಯಾರಿಗೆ ಮಾತಾಡಲ್ಲ, ನಿಗ್ರಿ ನಿಗ್ರಿ ಮಾತಾಡ್ತಾನ ಅವ್ನು. ನೋಡ್ರು ಕತ್ತಿರಿ ಇವನು, ಇವನ ಅಪ್ಪನ ಮನೆಗೆ ಪೂರಾ ಈ ಪರಮಾತ್ಮ ಇವನಿಗೆ ಸಾಯ್ತಾನೆ, ಇವನ ಮನೆಗೆ ಫಿಕ್ಸ್ ಅದ ಅನ್ನೋ ಯಾಕೆ ಮಾಡ್ತಾನ ಅವ.
ನಿಗ್ ನಿಗ್ ನಡೆಯೋದು, ಮಾತಾಡೋದು ನೋಡೋದು ರುಬಾಬು. ಮತ್ತು 5 ವರ್ಷನಾಗ ನಾಯಿ ಕಿಮ್ಮತ್ ನಾದ ಮನುಷ್ಯ ಕಿಮ್ಮತ್ತಿರಲ್ಲ. ಅಕ್ಕಲ್ ಈ ಲೋಕಗಳು ಹಿಂಗದ, ಯಾಂದ್ರ ಮಾಡಿ ಗೆದಿಬೋದು, ಗೆಲ್ಲಕ್ಕೆ ದೊಡ್ಡ ಮಾತಿಲ್ಲ. ಗೆದೆ ದೋಲವ ಗೆದಿಬೋದು, ಬಟ್ ಆ ಗೆದ್ದಿ ಮೇಲೆ ಹಾಕ್ಸ್ಕೊಂಡು ಹೋಗೋದು ಮಾತದ. ಇಲ್ಲ ಪ್ರಾಪ್ತಿ ದೊಡ್ಡ ಮಾತಿಲ್ಲ, ಪ್ರಾಪ್ತಿ ಮಾಡ್ಕೋಬೋದು. ಪ್ರಾಪ್ತಿ ಎಂಥ ವ್ಯಕ್ತಿ ಮಾಡ್ಕೋತಾನೆ, ಬಟ್ ಪ್ರಾಪ್ತಿ ಆದ್ಮೇಲೆ ಇಟ್ಕೊಂಬೋದಾಗಲ್ಲ ನಿಮ್ಗೆ, ಅದು ಮುಷ್ಕಿಲ್ ಅದ. ಇಟ್ಕೊಂಬ ತಾಕತ್ತಿಲ್ಲ, ಯಾರು ಸಾಧ್ಯನೇ ಇಲ್ಲ. ತಾಳಲ್ಲಿ ತಾಳದ ಅಕ್ಕಲ್ದೇ ಅಕ್ಕಲ್ ಹೋಯ್ತದೆ ಕಂಪ ತಾಳಲ್ಲಿ ಮುಂಡಿನ ಹೊಡಿತಾನೆ. ಯಾರಿಗೆ ರೊಕ್ಕದ ತಾಳ್ಮೆ ಆಗಲ್ಲ, ಯಾರಿಗೆ ಜವನಿ ತಾಳ್ಮೆ ಆಗಲ್ಲ, ಯಾರಿಗೆ ಮಾತಿನ ತಾಳ್ಮೆ ಆಗಲ್ಲ, ಯಾರಿಗೆ ಸ್ವಲ್ಪ ಬುದ್ಧಿ ಬಂತಂದ್ರೆ ಅವ ನಂಬರ್ ಜ್ಞಾನ ಅಂತ ಅವನಿಗೆ ಆಟ ಎಲ್ಲಕ್ಕಿಂತ ಹೆಚ್ಚದು ಜ್ಞಾನ ಬಂದವನಿಗೆ ನಾನು ನೋಡಿ ಶಾಣೆ ಯಾವಿಲ್ಲ. ಸುಮ್ ಸುಮ್ಮನೆ ಹೋಟ್ಲಾಗ ಒಂದು ಚಾಯ್ ಕೊಂಡು ಪುರುಷದ ಮಾತು ಹೇಳಕ್ಕೆ ನಾನು ಶಾಣೆ ಇಲ್ಲ. ಅದೇ ನಿಮ್ಮ ಅರೆ ಜೀವನದೊಳಗೆ ಅಭಿಮಾನ ಜೀವನಕ್ಕೆ ಯಾಕೆ ನಮ್ಮಲ್ಲಿ ಏನದ? ನಾವೇನು ಶರಣೆ ಆಗಿಲ್ಲ, ನಾವು ಸಂತೆ ಆಗಿಲ್ಲ, ನಾವು ಶರಣ ಆಗಿಲ್ಲ, ನಾವು ಭಕ್ತಿ ಮಾಡಿಲ್ಲ, ನಾವು ಜೀವನದಾಗ ನಾವು ಅನುಭವ ಮಾಡಿಲ್ಲ, ನಾವು ಎಲ್ಲಿ ಸರ್ಚ್ ಮಾಡಿಲ್ಲ, ಯಾವ ಜಾಗದಾಗ ಕುಂತಿಲ್ಲ, ನಾವು ಪಶ್ಚಾತ್ತಾಪ ಬಂದಿಲ್ಲ ಜೀವನ. ನಮ್ಗೆ ಹ್ಯಾಂಗೆ ನಮ್ಮ ಜೀವನದಾಗ ಒಂದು ದೊಡ್ಡ ವ್ಯಕ್ತಿ ಎಲ್ಲ ಸಾಧ್ಯದ, ಪರಮಾತ್ಮ ಬೆಳೆಯಕ್ಕೆ ಸಾಧ್ಯದ? ಪರಮಾತ್ಮ ಜಗದಾಗ ಏನಿಲ್ಲ. ಪರಮಾತ್ಮ ಅಣು ಅಣುದಾಗ ಅಂಗಂಗದಾಗ ಜಗ ಬರಿತಲ್ಲಿ ಜಗ ನಟ್ಟಲ್ಲಿ ಪರಮಾತ್ಮ ಅದಾನ. ಅದ್ರ ಬಳಿಕ ಆ ಪರಮಾತ್ಮ ತಿಳಿಯುವಂಥ ತಾಕತ್ ನಮಗೆ ಬೇಕು, ಅವ್ನು ತಿಳ್ಕೊಂಬ ತಾಕತ್ ನಮಗೆ ಬೇಕು, ಆ ತಿಳ್ಕೊಂಬ ಭಾವ ನಮಗೆ ಬೇಕು, ತಿಳಿಯುವಂಥ ವಸ್ತು ಬೇಕು. ಪರಮಾತ್ಮ ನಮ್ಮಲ್ಲಿ ಏನು ಕೊಟ್ಟನೋ ವಸ್ತು, ಆ ವಸ್ತು ನಾವು ಎಷ್ಟು ಚಂದ ಇಟ್ಕೊಂಡಿರ್ತೇವೋ ಜೀವನಕ್ಕೆ ಭಾಳ ಚಂದ ಬರ್ತದೆ. ಈ ಲೋಕದೊಳಗೆ ಬೋದೊಳಗೆ ನಮ್ಮ ಮಂದಿರಲ್ಲಿ ಇದ್ದಂಥ ವಸ್ತು ನಮ್ಗೆ ಪಸಂದ್ ಬರಲ್ಲ, ಅವ್ರಿಗೆ ಬಂದ ಘಟನೆ ನಮ್ಗೆ ಪಸಂದ್ ಬರಲ್ಲ. ಬಳಿಕ ನಮ್ಮ ಅವ್ರಿಗೇನು ಬಂದದೋ ಅದು ನಮ್ಮಲ್ಲಿ ಒಂದು ಬರೋದಲ್ಲ. ಅವ್ರು ಎಂದು ಬಂದದೋ ಬೇಜಿತ್ ನಮ್ಮಲ್ಲಿ ಬೇಜಿತಿ ಬರ್ತದ. ಅವ್ರು ಜಗದಾಗ ಒಬ್ಬನಿಗೆ ಹೆಂಗಾಗ್ಯದೋ ಅದು ಎಲ್ಲರಿಗೂ ಆಗೋದದ. ಯಾರಿಗೆ ಪೈಲೆ ಬರ್ತದೆ, ಯಾರಿಗೆ ಹಿಂಸೆ ಬರ್ತದೆ. ಯಾವಾಗ ಪೈಲೆ ಬಂದೋ ನೋಡಿ ನಗದು ಬೇಕಾಗಿಲ್ಲ, ನೋಡಿ ಟಿಸ್ ಟಿಸ್ ಮಾಡೋದು ಬೇಕಾಗಿಲ್ಲ. ನಾಳೆ ನಮ್ಗೆ ಬರ್ತದೆ, ನಮ್ಗೆ ಕೊಂಡು ಟಿಸ್ ಯಾರು ಮಾಡ್ಬೇಕು? ಇಲ್ಲಿ ಏನು ಮಾಡ್ಲಿಕ್ಕೆ ಹೋಗ್ಬೇಡ. ಕಟ್ಪುತ್ಲಿ ಹಂಗಿದ್ದಿ ಹಂಗಿರು, ಮೆಣಸಿನ ಮಾಮಸ್ ಹಂಗೆ ಹಂಗೆ ಸುಮ್ಮನೆ ಕೊಡು. ಗಾಳಿ ಬರಲಿ, ಯಾನು ಬರಲಿ, ಎತ್ತೆ ಮೆಣಸಿಗೆ ಒಯ್ಯಲಾಕ, ಮೆಣಸಿಗೆ ಇಕ್ಕಲಾಕ, ಕಾಯಿ ಹತ್ತಲಾಕ, ಹೂವು ಹತ್ಯಾಕ ಹೋಗಲು, ಮಳೆ ಬರಲಿ, ಇತ್ತೆ ಬರಲಿ. ಬಟ್ ನೀನು ಧರ್ಮದ ಮೆಣಸಿನ ಮಾಮಸ್ ಅಂತೀರಿ. ಮಾಮಸ್ ಮಾಮಸ್ ಭಾಳ ಚಂದ ಇತ್ತಂದ್ರೆ ಯಾರು ಬರಲ್ಲ. ಮಾಮ ಚಂದ ಇದ್ರೆ ಹೆಂಗೆ ಹೋಯ್ತದ? ನಮ್ಮ ಕೈದಾಗ ಹಿಂದೆ ಭೀ ಆಗಿದ್ದಿಲ್ಲ, ಮುಂದೆ ಭೀ ಆಗಿಲ್ಲ, ಮುಂದೆ ಯಾಗೂ ಇಲ್ಲ. ನಮ್ಮ ಜೀವನದೊಳಗೆ ಇಷ್ಟೇ ಪರಮಾತ್ಮ ನಮ್ಮದು ಮಂತ್ರ ಮಾಡೋದು, ಒಂದು ಪರಮಾತ್ಮ ಸಂಟಿ ಇರೋದು, ಪರಮಾತ್ಮ ಅನಂತ ಭಾವ ಇಟ್ಕೊಂಡು ಶುದ್ಧ ಭಾವದಿಂದ ಭಕ್ತಿ ಮಾಡಿ ಪರಮುಕ್ತಿ ಪಾಲನೆ ಹೋಗೋದು. ಮತ್ತೆ ಬಿಟ್ಟು ಮತ್ತೆ ಯಾ ನಮ್ಮ ಜೀವನ ಅಭಿಮಾನೇ ಬೇಡ. ಅಭಿಮಾನ ಯಾತ್ರ ಮಾಡ್ರ, ಯಾನ್ ಮಾಡ್ರ? ಸುಗಂಧದಿಂದ, ಸುಂದರದಿಂದ, ವೈಭವದಿಂದ, ಕರುಣಿಂದ, ಕಂಚುವಿಂದ, ರೊಕ್ಕದಿಂದ, ಬಿಚ್ಚೆ ಬಡದಿಂದ, ದಾನ ಕೊಡೋದ್ರಿಂದ, ಧರ್ಮ ಮಾಡೋದ್ರಿಂದ ಏನು ಅಭಿಮಾನ ಬಲ ಆದಾಯ ಅಂತ ನಮ್ಮಲ್ಲಿ ಏನು ಅದಂತ ಅಭಿಮಾನ ಮಾಡ್ಕೊಳ್ಳೋ ಜೀವನಕ್ಕೆ. ಅಭಿಮಾನ ಯಾತ್ರ ಮಾಡೋದು ಅದೇ ನಮ್ಮಲ್ಲಿ ಒಂದು ಕಣ್ಣು ಹೋಯ್ತು, ಕಣ್ಣು ನಮ್ಮ ಮಾಡ್ಕೊಂತ ತಾಕತ್ತದ. ಮೂಗಿನ ಒಂದು ಒಂದು ಸ್ವರ ಕಮ್ಮಿ ಆಯ್ತು, ಮತ್ತೊಂದು ಸ್ವರ ಕುಡಿಸ್ಕೊಂತ ತಾಕತ್ತದ. ನಮ್ದು ಏನು ತಾಕತ್ತು ಹೇಳಿ ಲೋಕದಾಗ ಯಾವ ಕುಡ್ಸೋಣ ಹೇಳ್ರಿ ಹೇಳ್ತಾರೆ.
ಟೋಟಲ್ದಾಗ ಮಾನವ ಜನ್ಮ ಹುಟ್ಟಿ ಬಳಿಕ ನಾವು ಅಭಿಮಾನ ಬೇಡ. ಹ್ಯಾಂಗೆ ಇಟ್ಟನೋ ಪರಮಾತ್ಮ ಯಾ ಶಿಸ್ತಿದಾಕೇನೋ ಆ ಶಿಸ್ತಿನ ನಾವು ಜೀವನದಾಗ ಸಂತೋಷನೇ ಪಾರ ಹೋಗೋಣ. ನಮಗೆ ಏನು ಕೊಟ್ಟಾರೇನು ಭಾಳ ಪಾರ ಹೋಗೋಣ. ಏಟ್ ನಮ್ಮಲ್ಲಿ ಇತ್ತೋ ಪರಮಾತ್ಮ ಅನ್ನೋದು ಆನಂದ ಪಾರ ಹೋಗೋಣ. ಎಷ್ಟು ನಮ್ಮಲ್ಲಿ ಇತ್ತೋ ಪರಮಾತ್ಮ ಅಂತ ಆನಂದ ಹೋಗೋಣ. ಇದು ಬಿಟ್ಟು ಕೈ ಮಾತಿಲ್ಲ. ಇಲ್ಲಿ ಅಭಿಮಾನ ಬೇಡ. ಅಭಿಮಾನ ಯಾವ ವ್ಯಕ್ತಿ ಮಾಡ್ತಾನೋ ಅನಂತ ಪಾಪದಾಗ ಬೀಳ್ತಾನವ. ಆ ಪಾಪ ಜೀವನದಾಗ ಎಂದೂ ಸರಿಲಾತ ವಸ್ತು. ಅಭಿಮಾನ ಜೀವನದಾಗ ಯಾವ ಜಗದಾಗ ಬೇಡ. ಎಲ್ಲ ಎಲ್ಲ ಪರಮಾತ್ಮನ ಪ್ರಿಯ, ಅವಂದೇ ಪ್ರಿಯ ಅದ. ಕರಗಿದನ ಅವನೇನ, ಕೆಂಚಗಿದನ ಅವನೇನ, ಕುಂಟಿದನ ಅವನೇನ, ಉಲ್ಟಿ ಮಾಡೋವನ, ಸಂಡಸ್ ಮಾಡೋವನ, ಸತ್ತೋಗಿನ ಅವನೇನ, ಸಿದ್ದವನ, ಉಣ್ಬವನ, ತಿನ್ಸೋವನ, ತಾನ ಮಾಡೋವನ, ಲೋಕದಾಗ ಏನು ವಸ್ತುದ ಎಲ್ಲ ಅವಂದದ ಹೊರತು ಅವನಿಗೆ ಬಿಟ್ಟು ಮತ್ತೆ ಯಾವಂದಿಲ್ಲ. ನಾವು ಯಾವಾಗಲೂ ಅಭಿಮಾನ ಮಾಡೋದೇ ಬೇಕಾಗಿಲ್ಲ. ನಿಮ್ಮ ಪಸಂದಲ್ಲೇ ಬಾಜಿಗಾಗ್ರಿ ಬಲ್ ಕೂಡ್ರಿ ಬಳಿಕಂದ್ರೆ ಎಲ್ಲಿ ಭೀ ಕೂಡ್ರಿ, ಹ್ಯಾಂಗೆ ಮಾಡಿ ಬಳಿಕಂದ್ರೆ ಅಭಿಮಾನ ಬೇಡ. ಅಭಿಮಾನ ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ತದ. ಅಭಿಮಾನ ಜೀವನದೊಳಗೆ ಓ ಪರಮಾತ್ಮ ಹಣ ತಿಳ್ಕೊಂಡ ಜೀವನ ಯಾವ ನಡಿತೀವೋ ಅದು ಜೀವನ ಸರ್ವಶ್ರೇಷ್ಠ. ಇವತ್ತು ನಮ್ಮ ಕಿಮ್ಮತ್ ಕೊಡ್ಲಿಕ್ಕೆ ಕೊಡೋಗ್ಲಿ ಬಳಿಕಂದ್ರೆ ಆ ಪರಮಾತ್ಮ ಅದನ್ನು ತಿಳ್ಕೊಂಡು ನಡೆಯೋಣ. ಆನಂತರ ಸಂಶಯಿಸಿ ಲೋಕದೊಳಗೆ ಭಾಳ ಸಂಪತ್ತು ಕಮಸ್ರಿ ಲೋಕದಾಗ ಎಲ್ಲದ ಇಲ್ಲ ಅಂತಿಲ್ಲ, ಅದು ಭೀ ತಪ್ಪದ. ಕಮಸ್ ಕಮಸ್ ಯಾರು ಪಾಲು ಮಾಡೋದು? ಕಮಸ್ ಕಮಸ್ ಯಾರು ಪಾಲು ಮಾಡೋದು? ಎಲ್ಲಿಗೆ ಒಯ್ಯೋದು, ಎಲ್ಲಿಗೆ ಒಯ್ಯೋದು, ಮತ್ತೆ ಎಲ್ಲಿ ಬಿಟ್ಟು ಹೋಗೋದು? ಮತ್ತೆ ಯಾಕೆ ಅಭಿಮಾನ ಇಟ್ಕೊಬೇಕು? ಪುಣ್ಯಾತ್ಮನ ಜೀವನದೊಳಗೆ ಇಲ್ಲಿ ಯಾವಾಗಲೂ ಯಾವುದೇ ಭವದೊಳಗೆ ಮಂದಿ ನೋಡ್ಬೇಕಾಗಿಲ್ಲ, ನಮ್ಮನ್ನ ತಿಳ್ಕೊಂಬೋಣ. ಭಾಳ ಹೊತ್ತಾಗಿ ತಾಸು ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ Yallalinga Siddhalinga Siddharama ನಾವೆಲ್ಲರ ಮನ್ಯಾಗ ಸದಾ ಬರೀ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಿಗೆ ಕೊಡ್ತೀವಿ.